Welcome back to my channel. ಇವತ್ತು ನಮ್ಮ ಚಾನಲಲ್ಲಿ ನಾನು ಬೇಳೆ ಕಡುಬು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರುವಂಥದ್ದು ಬೇಳೆ, ಗೋಧಿ ಹಿಟ್ಟು, ಜೋಳದ ಹಿಟ್ಟು, ಅರಿಶಿಣ, ಖಾರ, ಅಲ್ಲ, ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಮತ್ತು ಆನಿಯನ್. ನಾನು ಒಂದು ಪಾತ್ರೆನ ಸ್ಟವ್ ಮೇಲೆ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸಿವೆ ಹಾಕ್ಕೊಂಡೆ. ಅದಕ್ಕೆ ಸ್ವಲ್ಪ ಕರಿಬೇವು ಕೂಡ ಹಾಕೋತೀನಿ. ಇದಕ್ಕೆ ಮತ್ತು ಆನಿಯನ್ ಕೂಡ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ನಾನು ಎಣ್ಣೆಯಲ್ಲಿ ಹುರ್ಕೋತೀನಿ. ಅದಕ್ಕೆ ಮತ್ತೆ ನಾನು ಅಲ್ಲ ಬೆಳ್ಳುಳ್ಳಿನ ಕುಟ್ಟಿಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡ್ಕೋತೀನಿ. ನೀವು ಎಲ್ಲ ಬೆಳ್ಳುಳ್ಳಿ ಕುಟ್ಟೋಕ್ಕಾಗಿಲ್ಲ ಅಂದರೆ ಪೇಸ್ಟ್ ಇದ್ದರೂ ಕೂಡ ಹಾಕ್ಬೋದು. ಇವಾಗ ಅದನ್ನು ಕೂಡ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋತೀನಿ. ಇದಕ್ಕೆ ನಾನು ಬೇಳೆನ ಹಾಕ್ಕೋತೀನಿ. ಬೇಳೆ ಕೂಡ ಹುರ್ಕೋತೀನಿ. ಇವಾಗ ನಾನು ಇದಕ್ಕೆ ನೀರು ಕೂಡ ಆ್ಯಡ್ ಮಾಡ್ಕೋತೀನಿ. ಸ್ವಲ್ಪ ತಿಳಿಯಾಗಿರಲಿ, ಅದು ಹೇಗೆ ಆರ್ತಾ ಬರುತ್ತೋ ತಣ್ಣಗಾದಂಗೆ ಗಟ್ಟಿಯಾಗುತ್ತೆ. ಅದಕ್ಕೆ ಸ್ವಲ್ಪ ನೀರು ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋತೀನಿ. ಈಗ ನೀರು ಹಾಕಿರೋದಕ್ಕೆ ಅರಿಶಿಣ ಮತ್ತು ಖಾರನ ಹಾಕ್ಕೋತೀನಿ. ಕೊತ್ತಂಬರಿನೂ ಕೂಡ ಹಾಕ್ಕೋತೀನಿ. ಉಪ್ಪು ಕೂಡ ಹಾಕ್ಕೊಳ್ಳಿ. ನಾನು ಹಿಟ್ಟಲ್ಲಿ ಕೂಡ ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಹಿಟ್ಟನ್ನ ಅದ್ಕೊಂಡು ಇಟ್ಕೋತೀನಿ. ಈ ರೀತಿಯಾಗಿ ಸಣ್ಣದಾಗಿ ಕಡುಬುಗಳನ್ನು ಮಾಡ್ಕೊಳ್ಳಿ. ಈಗ ನಾನು ಪೂರ್ತಿಯಾಗಿ ಕಡುಬನ್ನು ಮಾಡಿಕೊಂಡು ಕುದೀತಾ ಇರೋ ನೀರಿಗೆ ಈ ಕಡುಬುಗಳನ್ನು ಪೂರ್ತಿಯಾಗಿ ಹಾಕ್ಕೋತೀನಿ. ಪೂರ್ತಿಯಾಗಿ ಹಾಕ್ಕೊಂಡು ಈ ಕಡುಬನ್ನು ಕುದಿಯೋಕೆ ಬಿಡೋಣ. ಕುದ್ಮೇಲೆ ನಿಮಗೆ ಗೊತ್ತಾಗುತ್ತೆ, ನೀರಿನ ಕಲರ್ ಎಲ್ಲ ಚೇಂಜ್ ಆಗಿಬಿಡುತ್ತೆ. ಹೇಗಾಗುತ್ತೆ ಅಂತ ನೀವೇ ನೋಡಿ. ಇವಾಗ ಕುದೀತಾ ಇದೆ, ಇನ್ನು ಇನ್ನೂ ಕುದಿಬೇಕು ಇದು ಸ್ವಲ್ಪ. ಕುದ್ಮೇಲೆ ಫೈನಲಾಗಿ ಹೇಗಿರುತ್ತೆ ಅಂತ ಈಸಿಯಾಗಿ ನೋಡ್ಬೋದು. ನೋಡಿ ಹೇಗೆ ಕಲರ್ ಚೇಂಜ್ ಆಗ್ತಾ ಇದೆ ಅಂತ, ಈ ಥರ ಬರುತ್ತೆ. ಇವಾಗ ನಮ್ಮ ಕಡುಬು ರೆಡಿಯಾಗಿದೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಕೂಡ ಮಾಡಿ. ನಮ್ಮ ಚಾನಲ್ನ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.